ನಮಸ್ಕಾರ. ಇವತ್ತಿನ ನಮ್ಮ ಚರ್ಚೆಗೆ ಎಲ್ಲರಿಗೂ ಸ್ವಾಗತ. ನಾವು ಇವತ್ತು 10ನೇ ತರಗತಿ ಸಮಾಜ ವಿಜ್ಞಾನ ಪಠ್ಯದಲ್ಲಿನ ಒಂದು ಬಹಳ ಮುಖ್ಯವಾದ ಅಧ್ಯಾಯದ ಬಗ್ಗೆ ಮಾತಾಡ್ತಾ ಇದ್ವಿ. ಭಾರತಕ್ಕೆ ಯುರೋಪಿಯನ್ನರು ಬಂದಿದ್ದು ಮೊದಲು ವ್ಯಾಪಾರ ಅಂತ ಶುರುವಾಗಿ ಆಮೇಲೆ ಹೇಗೆ ಅದು ರಾಜಕೀಯ ತಿರುವು ಪಡ್ಕೊಳ್ತು ಅನ್ನೋ ಒಂದು ರೋಚಕ ಕಥೆ ಇದು.
ಹೌದು, ಇದು ನಿಜಕ್ಕೂ ಒಂದು ದೊಡ್ಡ ಪಯಣ. ಪ್ರಾಚೀನ ಕಾಲದಿಂದಲೂ ಭಾರತಕ್ಕೂ ಯುರೋಪಿಗೂ ವ್ಯಾಪಾರ ಸಂಬಂಧ ಇತ್ತು. ಮುಖ್ಯವಾಗಿ ನಮ್ಮ ಸಾಂಬಾರ ಪದಾರ್ಥಗಳು, ಕರಿಮೆಣಸು, ಲವಂಗ, ಏಲಕ್ಕಿ ಇವುಗಳಿಗೆ ಯುರೋಪಲ್ಲಿ ಬಂಗಾರದ ಬೆಲೆ ಇತ್ತು.
ಹೌದು, ಚಿನ್ನದ ಬೆಲೆ ಅಂತಾರೆ.
ನಿಜ. ಈ ವ್ಯಾಪಾರ ಹೆಚ್ಚಾಗಿ ನಡೀತಿದ್ದಿದ್ದು ಭೂಮಾರ್ಗದ ಮೂಲಕ. ಆ ಕಾನ್ಸ್ಟಾಂಟಿನೋಪಲ್ ನಗರ, ಈಗಿನ ಇಸ್ತಾನ್ಬುಲ್, ಅದು ಒಂದ್ ರೀತಿ ಹೆಬ್ಬಾಗಿಲಾಗಿತ್ತು.
ಸರಿ, ಆದ್ರೆ 1453ರಲ್ಲಿ ಒಂದು ದೊಡ್ಡ ಘಟನೆ ನಡೆತು ಅಲ್ವಾ? ಆಟೋಮನ್ ಟರ್ಕರು ಕಾನ್ಸ್ಟಾಂಟಿನೋಪಲ್ ನಗರವನ್ನ ವಶಪಡಿಸ್ಕೊಂಡ್ರು.
ಅದೇ ಅದೇ, ಅದು ಒಂದು ಪ್ರಮುಖ ತಿರುವು. ಯಾಕಂದ್ರೆ ಟರ್ಕರು ಆ ಮಾರ್ಗದ ಮೇಲೆ ಹಿಡಿತ ಸಾಧಿಸಿದ ಮೇಲೆ ಯುರೋಪಿಯನ್ ವ್ಯಾಪಾರಿಗಳಿಗೆ ಅಲ್ಲಿ ಓಡಾಡೋದು ಕಷ್ಟ ಆಯಿತು. ಅವರು ವಿಪರೀತ ತೆರಿಗೆಗಳನ್ನ ಹಾಕಿದ್ರು, ವ್ಯಾಪಾರಕ್ಕೆ ಅಡ್ಡಿಪಡಿಸಿದ್ರು.
ತುಂಬಾ ದುಬಾರಿಯಾಯಿತು.
ಹೌದು, ತುಂಬಾ ದುಬಾರಿಯಾಯಿತು. ಲಾಭವೇ ಇಲ್ದ ಹಾಗೆ ಆಯಿತು. ಇದು ಅವರನ್ನ ಬೇರೆ ದಾರಿ ಹುಡುಕ್ಲೇಬೇಕು ಅನ್ನೋ ಸ್ಥಿತಿಗೆ ತಳ್ಳಿತು.
ಆವಾಗ್ಲೇನ ಈ ಸಮುದ್ರ ಮಾರ್ಗದ ಹುಡುಕಾಟ ಶುರುವಾಗಿದ್ದು?
ಖಂಡಿತ. ಮುಖ್ಯವಾಗಿ ಪೋರ್ಚುಗಲ್ ಮತ್ತೆ ಸ್ಪೇನ್ ದೇಶದ ಅರಸರು ಇದಕ್ಕೆ ತುಂಬಾ ಪ್ರೋತ್ಸಾಹ ಕೊಟ್ರು. ಆ ಕಾಲಕ್ಕೆ ಹೊಸ ಹೊಸ ವೈಜ್ಞಾನಿಕ ಆವಿಷ್ಕಾರಗಳು, ಅಂದರೆ ದಿಕ್ಸೂಚಿ, ಆಸ್ಟ್ರೋಲೋಬ್, ನಕ್ಷೆಗಳು ಇವೆಲ್ಲ ನಾವಿಕರಿಗೆ ಸಹಾಯ ಮಾಡಿದ್ವು.
ಆಗ ಬಂದವನೇ ವಾಸ್ಕೋಡಗಾಮ.
ಸರಿ, 1498ರಲ್ಲಿ ಪೋರ್ಚುಗೀಸ್ ನಾವಿಕ ವಾಸ್ಕೋಡಗಾಮ ಆಫ್ರಿಕಾ ಖಂಡವನ್ನ ಪೂರ್ತಿ ಸುತ್ತಿ ಹಿಂದೂ ಮಹಾಸಾಗರ ದಾಟಿ ನಮ್ಮ ಭಾರತದ ಪಶ್ಚಿಮ ಕರಾವಳಿಯ ಕಲ್ಲಿಕೋಟೆಗೆ ಬಂದು ತಲುಪಿದ.
ಓಹೋ, ಇದು ನಿಜಕ್ಕೂ ಒಂದು ಐತಿಹಾಸಿಕ ಘಟನೆ. ಭಾರತಕ್ಕೆ ಒಂದು ಹೊಸ ಸಂಪೂರ್ಣ ಜಲಮಾರ್ಗ ಕಂಡಿಡ್ದಾಗಾಯ್ತು.
ಹೌದು, ಯುರೋಪಿನಿಂದ ಭಾರತಕ್ಕೆ ನೇರ ಸಮುದ್ರ ಮಾರ್ಗ ತೆರೆಯಿತು. ಪೋರ್ಚುಗೀಸರು ಈ ದಾರಿಯಲ್ಲಿ ಮೊದಲಿಗರಾಗಿ ಬಂದರು.
ಅವರು ದಾರಿ ತೋರ್ಸಿದ್ಮೇಲೆ ಸುಮ್ಮನೆ ಕೂರ್ಲಿಕ್ಕಾಗತ್ತಾ ಬೇರೆಯವರಿಗೆ?
ಆಹಾ, ಸ್ಪರ್ಧೆ ಶುರುವಾಯ್ತಲ್ವಾ? ಖಂಡಿತವಾಗಿಯೂ. ಪೋರ್ಚುಗೀಸರ ಯಶಸ್ಸು, ಅವರ ಲಾಭ ನೋಡಿ ಬೇರೆ ಯುರೋಪಿಯನ್ ದೇಶಗಳಿಗೂ ಆಸಕ್ತಿ ಬಂತು. ಡಚ್ಚರು ಬಂದ್ರು, ಆಮೇಲೆ ಇಂಗ್ಲಿಷರು ಬಂದ್ರು, ಫ್ರೆಂಚರು ಬಂದ್ರು. ಎಲ್ಲರೂ ತಮ್ಮದೇ ಆದ ಈಸ್ಟ್ ಇಂಡಿಯಾ ಕಂಪನಿಗಳನ್ನ ಸ್ಥಾಪಿಸಿಕೊಂಡು ಭಾರತಕ್ಕೆ ಬಂದ್ರು.
ಓಕೆ. ಇಂಗ್ಲಿಷರದು 1600, ಡಚ್ಚರದು 1602, ಫ್ರೆಂಚರದು 1664, ಸುಮಾರು ಒಂದೇ ಕಾಲಘಟ್ಟದಲ್ಲಿ.
ಹೌದು. ಎಲ್ಲರ ಉದ್ದೇಶ ಮೂಲತಃ ವ್ಯಾಪಾರವೇ ಆಗಿತ್ತು. ಆದರೆ ಅವರ ಕಾರ್ಯವೈಖರಿ, ಅವರ ಆದ್ಯತೆಗಳು ಸ್ವಲ್ಪ ಬೇರೆ ಬೇರೆ ಇದ್ವು.
ಹೇಗೆ? ಸ್ವಲ್ಪ ವಿವರಿಸ್ತೀರಾ?
ಪೋರ್ಚುಗೀಸರು ಅವರು ಗೋವಾವನ್ನ 1510ರಲ್ಲಿ ವಶಪಡಿಸಿಕೊಂಡು ಅದನ್ನ ತಮ್ಮ ರಾಜಧಾನಿ ಮಾಡಿಕೊಂಡ್ರು. ವ್ಯಾಪಾರದ ಜೊತೆಗೆ ಅವರು ಧರ್ಮ ಪ್ರಚಾರಕ್ಕೂ ಒತ್ತು ಕೊಟ್ರು.
ಡಚ್ಚರು ಬಂದ್ರು, ಸೂರತ್, ಕೊಚ್ಚಿನ್, ಮಚಿಲಿಪಟ್ಟಣಂ ಈ ಕಡೆ ವ್ಯಾಪಾರ ಮಾಡಿದ್ರು. ಆದರೆ ಅವರ ಗಮನ ಹೆಚ್ಚಾಗಿ ಇಂಡೋನೇಷ್ಯಾ, ಅಂದ್ರೆ ಆಗ್ನೇಯ ಏಷ್ಯಾದ ಸಾಂಬಾರ ದ್ವೀಪಗಳ ಕಡೆ ಇತ್ತು.
ಸರಿ, ಇನ್ನು ಇಂಗ್ಲಿಷರು, ಅವರೇ ಒಂದೇ ದೊಡ್ಡ ಶಕ್ತಿಯಾಗಿದ್ದು.
ಹೌದು. ಇಂಗ್ಲಿಷರು 1600ರಲ್ಲಿ ಈಸ್ಟ್ ಇಂಡಿಯಾ ಕಂಪನಿ ಸ್ಥಾಪಿಸಿ ಮೊದಲು ಸೂರತ್ನಲ್ಲಿ ತಮ್ಮ ಫ್ಯಾಕ್ಟರಿ, ಅಂದ್ರೆ ವ್ಯಾಪಾರ ಕೋಟಿ ಸ್ಥಾಪಿಸಿದ್ರು. ಫ್ಯಾಕ್ಟರಿ ಅಂದ್ರೆ ಬರೀ ಕಾರ್ಖಾನೆ ಅಲ್ಲ, ಅದು ಒಂದು ಕೋಟೆ ಇದ್ದ ಹಾಗೆ. ಸರಕು ಸಂಗ್ರಹಣೆ, ಆಡಳಿತ ಎಲ್ಲ ಅಲ್ಲಿಂದ ನಡೀತಿತ್ತು.
ಓಕೆ.
ಆಮೇಲೆ ಅವರು ಮದ್ರಾಸ್ನಲ್ಲಿ ಫೋರ್ಟ್ ಸ್ಯಾಂಟ್ ಜಾರ್ಜ್, ಬಾಂಬೆ, ಕಲ್ಕತ್ತಾದಲ್ಲಿ ಫೋರ್ಟ್ ವಿಲಿಯಂ ಹೀಗೆ ಪ್ರಮುಖ ಸ್ಥಳಗಳಲ್ಲಿ ತಮ್ಮ ಕೇಂದ್ರಗಳನ್ನು ಸ್ಥಾಪಿಸಿಕೊಂಡ್ರು. ಇವುಗಳನ್ನೇ ಮುಂದೆ ಪ್ರೆಸಿಡೆನ್ಸಿ ಅಂತ ಕರೆದ್ರು.
ಅಂದ್ರೆ ಅವರ ಉದ್ದೇಶ ಬರೀ ವ್ಯಾಪಾರ ಅಷ್ಟೇ ಆಗಿರ್ಲಿಲ್ಲ, ದೀರ್ಘಕಾಲೀನ ನೆಲೆ ಸ್ಥಾಪಿಸುವುದು ಆಗಿತ್ತು ಅನಿಸುತ್ತೆ.
ಖಂಡಿತ. ಫ್ರೆಂಚರು ಕೂಡ ಬಂದ್ರು. ಅವರ ಮುಖ್ಯ ಕೇಂದ್ರ ಪಾಂಡಿಚೇರಿ ಆಯಿತು.
ಈಗ ನೋಡಿ, ಒಂದೇ ಪ್ರದೇಶದಲ್ಲಿ, ಅದರಲ್ಲೂ ದಕ್ಷಿಣ ಭಾರತದಲ್ಲಿ ಇಂಗ್ಲಿಷರು ಮತ್ತು ಫ್ರೆಂಚರು ಇಬ್ರೂ ಪ್ರಬಲರಾಗಲು ಪ್ರಯತ್ನ ಪಡ್ತಾ ಇದ್ದಾರೆ. ಇಲ್ಲಿ ಸಂಘರ್ಷ ಆಗ್ಲೇಬೇಕಲ್ವಾ?
ಹೌದು, ಅದೇ ಕರ್ನಾಟಕ ಯುದ್ಧಗಳಿಗೆ ಕಾರಣವಾಗಿದ್ದು. ಆ ಸಮಯದಲ್ಲಿ ದಕ್ಷಿಣ ಭಾರತದಲ್ಲಿ, ಮುಖ್ಯವಾಗಿ ಹೈದರಾಬಾದ್ ಸಂಸ್ಥಾನ ಮತ್ತು ಕರ್ನಾಟಿಕ್ ಪ್ರದೇಶ, ಅಂದ್ರೆ ಇವತ್ತಿನ ತಮಿಳ್ನಾಡಿನ ಕರಾವಳಿ ಭಾಗ, ರಾಜಕೀಯವಾಗಿ ಅಸ್ಥಿರವಾಗಿದ್ದವು. ಸ್ಥಳೀಯ ನವಾಬರ ನಡುವೆ ಉತ್ತರಾಧಿಕಾರಕ್ಕಾಗಿ, ಅಧಿಕಾರಕ್ಕಾಗಿ ಪೈಪೋಟಿ ನಡೀತಿತ್ತು. ಈ ಸಂದರ್ಭವನ್ನ ಇಂಗ್ಲಿಷರು ಮತ್ತು ಫ್ರೆಂಚರು ತಮ್ಮ ಲಾಭಕ್ಕೆ ಬಳಸ್ಕೊಳ್ಳಲು ನೋಡಿದ್ರು.
ಅಂದ್ರೆ ನಮ್ಮವರ ಜಗಳದಲ್ಲಿ ಅವರು ಬಂದು ಲಾಭ ಮಾಡ್ಕೊಂಡ್ರು.
ನಿಜ. ಒಬ್ಬ ರಾಜಕುಮಾರನ ಪರ ಇಂಗ್ಲಿಷರು ನಿಂತರೆ ಇನ್ನೊಬ್ಬನ ಪರ ಫ್ರೆಂಚರು ನಿಲ್ತಿದ್ರು. ಹೀಗೆ ಮೂರು ಕರ್ನಾಟಕ ಯುದ್ಧಗಳು ನಡೆದವು, 1746ರಿಂದ 1763ರವರೆಗೆ.
ಈ ಯುದ್ಧಗಳಲ್ಲಿ ರಾಬರ್ಟ್ ಕ್ಲೈವ್ ಅನ್ನೋ ಹೆಸರು ಬ್ರಿಟಿಷರ ಕಡೆಯಿಂದ ಮತ್ತೆ ಡೂಪ್ಲೆ ಅನ್ನೋ ಹೆಸರು ಫ್ರೆಂಚರ ಕಡೆಯಿಂದ ಬಹಳ ಕೇಳಿಬರುತ್ತೆ.
ಹೌದು, ಅವರಿಬ್ಬರೂ ಬಹಳ ಮಹತ್ವಾಕಾಂಕ್ಷಿ ಮತ್ತು ಚಾಣಾಕ್ಷ ಅಧಿಕಾರಿಗಳು. ಡೂಪ್ಲೆ ಮೊದಲೇ ಈ ಸ್ಥಳೀಯ ರಾಜಕೀಯದಲ್ಲಿ ಹಸ್ತಕ್ಷೇಪ ಮಾಡುವ ತಂತ್ರವನ್ನ ಬಳಸಿದ. ಕ್ಲೈವ್ ಅದನ್ನೇ ಇನ್ನೂ ಪರಿಣಾಮಕಾರಿಯಾಗಿ ಬಳಸಿದ.
ಈ ಯುದ್ಧಗಳ ಕೊನೆ ಏನಾಯ್ತು? ಯಾರು ಗೆದ್ರು?
ಮೂರನೇ ಕರ್ನಾಟಕ ಯುದ್ಧದಲ್ಲಿ 1760ರಲ್ಲಿ ನಡೆದ ವಾಂಡಿವಾಶ್ ಕದನ ಬಹಳ ನಿರ್ಣಾಯಕವಾಯಿತು. ಇದರಲ್ಲಿ ಫ್ರೆಂಚರು ಸಂಪೂರ್ಣವಾಗಿ ಸೋತರು.
ಓ.
ಇದರೊಂದಿಗೆ ಭಾರತದಲ್ಲಿ ಒಂದು ರಾಜಕೀಯ ಶಕ್ತಿಯಾಗಿ ಬೆಳೆಯುವ ಫ್ರೆಂಚರ ಕನಸು ಬಹುತೇಕ ಮುಗಿದುಹೋಯಿತು. ಇಂಗ್ಲಿಷರಿಗೆ ದಕ್ಷಿಣ ಭಾರತದಲ್ಲಿ ಸ್ಪಷ್ಟವಾದ ಪೈಪೋಟಿ ಇಲ್ಲದ ಹಾಗಾಯಿತು.
ಹಾಗಾದ್ರೆ ದಕ್ಷಿಣದಲ್ಲಿ ತಮ್ಮ ಪ್ರತಿಸ್ಪರ್ಧಿ ಫ್ರೆಂಚರನ್ನು ಮಣಿಸಿದ ಮೇಲೆ ಬ್ರಿಟಿಷರ ಗಮನ ಬೇರೆ ಕಡೆ ಹೋಯ್ತಾ? ಬಹುಶಃ ಬಂಗಾಳದ ಕಡೆಗೆ?
ಖಚಿತವಾಗಿ. ಬಂಗಾಳ ಆ ಕಾಲದಲ್ಲಿ ಭಾರತದ ಅತ್ಯಂತ ಸಂಪದ್ಭರಿತ ಪ್ರಾಂತ್ಯಗಳಲ್ಲಿ ಒಂದಾಗಿತ್ತು.
ಅಲ್ಲಿ ವ್ಯಾಪಾರದ ಅವಕಾಶಗಳು ಜಾಸ್ತಿ ಇದ್ವು. ಆದರೆ ಅಲ್ಲಿಯೂ ಒಂದು ಸಮಸ್ಯೆ ಶುರುವಾಯಿತು. ಮೊಘಲ್ ಚಕ್ರವರ್ತಿ ಫಾರೂಕ್ ಸಿಯಾರ್ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಗೆ ದಸ್ತಕ್ ಅಂತ ಒಂದು ವಿಶೇಷ ಪರವಾನಗಿ ಕೊಟ್ಟಿದ್ದ.
ದಸ್ತಕ್ ಅಂದ್ರೆ?
ಅದು ಸುಂಕರಹಿತವಾಗಿ, ಅಂದ್ರೆ ಟ್ಯಾಕ್ಸ್ ಕಟ್ಟದೆ ಬಂಗಾಳದಲ್ಲಿ ವ್ಯಾಪಾರ ಮಾಡಲು ಕಂಪನಿಗೆ ನೀಡಿದ ಅನುಮತಿ ಪತ್ರ.
ಓಹೋ, ಇದು ದೊಡ್ಡ ಸವಲತ್ತು.
ಹೌದು. ಆದರೆ ಸಮಸ್ಯೆ ಏನಾಯ್ತಪ್ಪ ಅಂದ್ರೆ, ಕಂಪನಿಯ ಅಧಿಕಾರಿಗಳು ಈ ದಸ್ತಕ್ಗಳನ್ನ ತಮ್ಮ ಸ್ವಂತ ಖಾಸಗಿ ವ್ಯಾಪಾರಕ್ಕೂ ಬಳಸ್ಕೊಳ್ಳೋಕೆ ಶುರು ಮಾಡಿದ್ರು.
ಅಯ್ಯೋ, ಅಂದ್ರೆ ಕಂಪನಿ ಹೆಸರಲ್ಲೇ ತಮ್ಗೆ ಲಾಭ ಮಾಡ್ಕೊಂಡ್ರು.
ಹೌದು. ಇದರಿಂದ ಬಂಗಾಳದ ನವಾಬನಿಗೆ ಬರಬೇಕಾದ ಸುಂಕದ ಆದಾಯಕ್ಕೆ ಭಾರೀ ನಷ್ಟ ಆಗುತ್ತಿತ್ತು. ಇದನ್ನ ಅಲ್ಲಿನ ನವಾಬರು ವಿರೋಧಿಸಿದರು.
ಇದು ನೇರವಾಗಿ ಸಂಘರ್ಷಕ್ಕೆ ದಾರಿ ಮಾಡ್ಕೊಡ್ತು ಅನ್ವಾ, ನವಾಬ್ ಸಿರಾಜ್ ಉದ್ದೌಲಾ ಮತ್ತು ಬ್ರಿಟಿಷರ ನಡುವೆ.
ಹೌದು. ಸಿರಾಜುದ್ದೌಲಾ ಸ್ವಲ್ಪ ಖಡಕ್ ವ್ಯಕ್ತಿ. ಅವನು ಈ ದಸ್ತಕ್ ದುರುಪಯೋಗವನ್ನ ತಡೆಯೋಕೆ ಪ್ರಯತ್ನಪಟ್ಟ. ಬ್ರಿಟಿಷರ ಕೋಟೆ ನಿರ್ಮಾಣವನ್ನು ವಿರೋಧಿಸಿದ. ಇದು ಕೊನೆಗೆ 1757ರ ಪ್ಲಾಸಿ ಕದನಕ್ಕೆ ಕಾರಣವಾಯಿತು.
ಪ್ಲಾಸಿ ಕದನ, ಇದೊಂದು ಬಹಳ ವಿವಾದಾತ್ಮಕ ಯುದ್ಧ ಅಂತಾರಲ್ಲ, ನಿಜವಾದ ಯುದ್ಧವೇ ಆಗ್ಲಿಲ್ಲ, ಬರೀ ಕುತಂತ್ರ ಅಂತ.
ಅದು ಬಹುತೇಕ ನಿಜ. ರಾಬರ್ಟ್ ಕ್ಲೈವ್ ಯುದ್ಧಕ್ಕಿಂತ ಹೆಚ್ಚಾಗಿ ಕುತಂತ್ರವನ್ನೇ ಬಳಸಿದ. ನವಾಬನ ಸೇನಾಧಿಪತಿಯಾಗಿದ್ದ ಮೀರ್ ಜಾಫರ್ನಿಗೆ ನವಾಬನ ಪಟ್ಟದ ಆಸೆ ತೋರಿಸಿ ಫಿತೂರಿ ಮಾಡಿ ತನ್ನ ಕಡೆ ಸೆಳೆದುಕೊಂಡ.
ಓ, ದೇಶದ್ರೋಹ.
ಹೌದು. ಯುದ್ಧದ ದಿನ ಮೀರ್ ಜಾಫರ್ನ ಕೈಕೆಳಗಿದ್ದ ದೊಡ್ಡ ಸೈನ್ಯ ಯುದ್ಧ ಮಾಡ್ಲೇ ಇಲ್ಲ, ಸುಮ್ನೆ ನಿಂತುಬಿಟ್ಟು. ಸಿರಾಜನ ಸಣ್ಣ ಸೈನ್ಯ ಸುಲಭವಾಗಿ ಸೋತೋಯಿತು. ಸಿರಾಜನನ್ನು ಕೊಲ್ಲಲಾಯಿತು.
ಇದು ಭಾರತದ ಇತಿಹಾಸದಲ್ಲಿ ಒಂದು ಕಪ್ಪು ಚುಕ್ಕೆ. ನಮ್ಮವರಲ್ಲೇ ಇದ್ದ ಅನೈಕ್ಯತೆ, ಅಧಿಕಾರದ ಆಸೆ ಹೇಗೆ ಬ್ರಿಟಿಷರಿಗೆ ಅನುಕೂಲ ಮಾಡಿಕೊಟ್ಟಿತು ಅನ್ನೋದಕ್ಕೆ ಇದೊಂದು ದೊಡ್ಡ ಉದಾಹರಣೆ.
ಖಂಡಿತ. ಪ್ಲಾಸಿ ಕದನದಿಂದ ಬ್ರಿಟಿಷರಿಗೆ ಅಪಾರ ಸಂಪತ್ತು ಸಿಕ್ತು. ಬಂಗಾಳದ ಮೇಲೆ ರಾಜಕೀಯ ಹಿಡಿತ ಸಿಕ್ತು. ಅವರು ಮೀರ್ ಜಾಫರ್ನನ್ನು ನವಾಬನನ್ನಾಗಿ ಮಾಡಿದರು. ಆದರೆ ಅವನು ಬರೀ ಹೆಸರಿಗೆ ಮಾತ್ರ ನವಾಬ, ಒಬ್ಬ ಕೈಗೊಂಬೆ ಅಷ್ಟೇ.
ಸರಿ, ಆಮೇಲೆ ಮೀರ್ ಜಾಫರ್ನನ್ನು ತೆಗೆದು ಅವನ ಅಳಿಯ ಮೀರ್ ಕಾಸಿಂನನ್ನು ನವಾಬನನ್ನಾಗಿ ಮಾಡಿದ್ರು. ಆದ್ರೆ ಮೀರ್ ಕಾಸಿಂ ಸ್ವಲ್ಪ ಸ್ವತಂತ್ರವಾಗಿ ಆಡಳಿತ ನಡೆಸಲು ಪ್ರಯತ್ನಪಟ್ಟ ಅಲ್ವಾ?
ಹೌದು. ಮೀರ್ ಕಾಸಿಂ ದಸ್ತಕ್ಗಳ ದುರುಪಯೋಗವನ್ನು ತಡೆಯಲು ಕೆಲವು ಕ್ರಮಗಳನ್ನು ಕೈಗೊಂಡ. ಅವನು ತನ್ನ ರಾಜಧಾನಿಯನ್ನು ಮುರ್ಷಿದಾಬಾದ್ನಿಂದ ಮುಂಗೇರ್ಗೆ ಸ್ಥಳಾಂತರಿಸಿದ. ಇದು ಬ್ರಿಟಿಷರಿಗೆ ಇಷ್ಟವಾಗಿಲ್ಲ.
ಇದರಿಂದ ಮತ್ತೆ ಸಂಘರ್ಷ ಉಂಟಾಗಿ ಬಕ್ಸಾರ್ ಕದನ ನಡೆಯಿತು 1764ರಲ್ಲಿ.
ಹೌದು. ಈ ಬಕ್ಸಾರ್ ಕದನ ಪ್ಲಾಸಿಗಿಂತ ಬಹಳ ಭಿನ್ನವಾಗಿತ್ತು ಮತ್ತು ಹೆಚ್ಚು ನಿರ್ಣಾಯಕವಾಗಿತ್ತು.
ಹೇಗೆ?
ಪ್ಲಾಸಿ ಕದನ ಗೆದ್ದಿದ್ದು ಮುಖ್ಯವಾಗಿ ಕುತಂತ್ರದಿಂದ. ಆದರೆ ಬಕ್ಸಾರ್ ಕದನದಲ್ಲಿ ಬ್ರಿಟಿಷರು ತಮ್ಮ ಸೈನಿಕ ಶಕ್ತಿಯಿಂದಲೇ ಒಂದು ದೊಡ್ಡ ಸೈನ್ಯವನ್ನು ಸೋಲಿಸಿದರು. ಈ ಯುದ್ಧದಲ್ಲಿ ಮೀರ್ ಕಾಸಿಂ ಒಂದೆಡೆ ಇದ್ರೆ ಅವನ ಜೊತೆ ಆಗಿನ ಮೊಘಲ್ ಚಕ್ರವರ್ತಿ ಶಾಹ್ ಆಲಂ II ಮತ್ತು ಔದ್ ಪ್ರಾಂತ್ಯದ ನವಾಬ್ ಶೂಜಾ ಉದ್ದೌಲಾ ಕೂಡ ಸೇರಿದ್ರು. ಈ ಮೂವರ ಒಕ್ಕೂಟ ಸೈನ್ಯವನ್ನು ಬ್ರಿಟಿಷರ ಸೇನೆ ಸೋಲಿಸಿತು.
ಇದು ನಿಜವಾದ ಸೈನಿಕ ವಿಜಯ. ಇದರ ಪರಿಣಾಮ ಏನಾಯ್ತು?
ಇದರ ಪರಿಣಾಮ ಬಹಳ ದೂರಗಾಮಿಯಾಗಿತ್ತು. ಈ ಯುದ್ಧದ ಸೋಲಿನ ನಂತರ ಮೊಘಲ್ ಚಕ್ರವರ್ತಿ ಶಾಹ್ ಆಲಂ II Bangala, Bihar ಮತ್ತು ಒರಿಸ್ಸಾ ಪ್ರಾಂತ್ಯಗಳ ದಿವಾನಿ ಹಕ್ಕನ್ನು ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಗೆ ಕೊಡಬೇಕಾಯಿತು.
ದಿವಾಣಿ ಹಕ್ಕು ಅಂದ್ರೆ?
ಅಂದ್ರೆ ಆ ಪ್ರಾಂತ್ಯಗಳಲ್ಲಿ ಭೂಕಂದಾಯವನ್ನು ವಸೂಲಿ ಮಾಡುವ ಅಧಿಕಾರ. ಇದು ಆ ಕಾಲದಲ್ಲಿ ಸರ್ಕಾರದ ಮುಖ್ಯ ಆದಾಯದ ಮೂಲವಾಗಿತ್ತು.
ಅಬ್ಬಾ, ಅಂದ್ರೆ ಹಣಕಾಸಿನ ಸಂಪೂರ್ಣ ಹಿಡಿತ ಕಂಪನಿ ಕೈಗೆ ಬಂತು.
ಹೌದು, ಆಡಳಿತ ನಡೆಸಲು ಬೇಕಾದ ಮುಖ್ಯವಾದ ಸಂಪನ್ಮೂಲ, ಅಂದ್ರೆ ಹಣ, ನೇರವಾಗಿ ಕಂಪನಿ ಕೈ ಸೇರ್ತು. ಇದು ಭಾರತದಲ್ಲಿ ಬ್ರಿಟಿಷ್ ಆಳ್ವಿಕೆಯ ನಿಜವಾದ ಆರಂಭ ಅಂತ ಹೇಳ್ಬೋದು.
ಇದಾದ ನಂತರ 1765ರಲ್ಲಿ ರಾಬರ್ಟ್ ಕ್ಲೈವ್ ದ್ವಿಸರ್ಕಾರ ಅಥವಾ ಡ್ಯುಯಲ್ ಗವರ್ಮೆಂಟ್ ಪದ್ಧತಿಯನ್ನು ಜಾರಿಗೆ ತಂದ ಅಂತ ಇದೆಯಲ್ಲ, ಅದರ ಅರ್ಥವೇನು?
ಹೌದು, ಇದು ಕ್ಲೈವ್ನ ಇನ್ನೊಂದು ಚಾಣಾಕ್ಷ ನಡೆ. ಇದರ ಪ್ರಕಾರ ಬಂಗಾಳದಲ್ಲಿ ಎರಡು ರೀತಿ ಆಡಳಿತ ಇತ್ತು. ಒಂದು ದಿವಾನಿ ಅಧಿಕಾರ, ಅಂದ್ರೆ ಕಂದಾಯ ವಸೂಲಿ ಮತ್ತು ಹಣಕಾಸು ನಿರ್ವಹಣೆ. ಇದು ಸಂಪೂರ್ಣವಾಗಿ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಯ ಕೈಯಲ್ಲಿತ್ತು. ಇನ್ನೊಂದು ನಿಜಾಮತ್ ಅಧಿಕಾರ, ಅಂದ್ರೆ ಆಡಳಿತಾತ್ಮಕ ಜವಾಬ್ದಾರಿ, ನ್ಯಾಯ ತೀರ್ಮಾನ, ಶಾಂತಿ ಸುವ್ಯವಸ್ಥೆ ಕಾಪಾಡುವುದು. ಇದನ್ನ ಬಂಗಾಳದ ನವಾಬನಿಗೆ ವಹಿಸಲಾಯಿತು.
ಕೇಳುವುದಕ್ಕೆ ಸರಿ ಅನ್ಸುತ್ತೆ, ಆದ್ರೆ
ಆದರೆ ನಿಜವಾದ ಅಧಿಕಾರವೆಲ್ಲ ಹಣಕಾಸು ಹಿಡಿತ ಇಟ್ಟುಕೊಂಡಿದ್ದ ಕಂಪನಿಯಲ್ಲೇ ಇತ್ತು. ಆಡಳಿತ ನಡೆಸಬೇಕಾದ ನವಾಬನ ಬಳಿ ಹಣವೂ ಇರಲಿಲ್ಲ, ಸೈನ್ಯದ ಮೇಲೆ ನಿಯಂತ್ರಣವೂ ಇರಲಿಲ್ಲ. ಅಂದ್ರೆ ಅಧಿಕಾರವೆಲ್ಲ ಕಂಪನಿಗೆ, ಜವಾಬ್ದಾರಿ ಮಾತ್ರ ನವಾಬನಿಗೆ. ಇದು ಜನರಿಗೆ ಬಹಳ ತೊಂದರೆ ಉಂಟು ಮಾರಿತು.
ಹೀಗೆ ವ್ಯಾಪಾರ ಮಾಡ್ಲಿಕ್ಕೆ ಅಂತ ಬಂದ ಒಂದು ಖಾಸಗಿ ಕಂಪನಿ ಹಂತ ಹಂತವಾಗಿ ಸ್ಥಳೀಯ ರಾಜರ ನಡುವಿನ ಒಳಜಗಳಗಳನ್ನ ಬಳಸ್ಕೊಂಡು ಯುದ್ಧಗಳನ್ನ ಮಾಡಿ ಕುತಂತ್ರದಿಂದ ಸುಮಾರು ಒಂದು ಶತಮಾನದ ಅವಧಿಯಲ್ಲಿ ಭಾರತದ ಒಂದು ದೊಡ್ಡ ಭಾಗದ ನಿಜವಾದ ಆಡಳಿತಗಾರನಾಗಿ ಬದಲಾಯಿತು.
ಹೌದು, ಈ ಅಧ್ಯಾಯ ಅದನ್ನೇ ಸ್ಪಷ್ಟವಾಗಿ ತೋರಿಸುತ್ತೆ. ವ್ಯಾಪಾರಿ ಮನೋಭಾವದಿಂದ ಶುರುವಾಗಿ ಅದು ಹೇಗೆ ರಾಜಕೀಯ ಮತ್ತು ಸಾಮ್ರಾಜ್ಯಶಾಹಿ ಮನೋಭಾವಕ್ಕೆ ತಿರುಗಿತು ಅನ್ನೋದನ್ನು ತಿಳಿಸುತ್ತೆ. ಯುರೋಪಿಯನರ ಸೈನಿಕ ಶಿಸ್ತು, ಆಧುನಿಕ ಶಸ್ತ್ರಾಸ್ತ್ರಗಳು, ಅವರ ರಾಜತಾಂತ್ರಿಕತೆ, ಜೊತೆಗೆ ನಮ್ಮಲ್ಲಿದ್ದ ಅನೈಕ್ಯತೆ, ದೂರದೃಷ್ಟಿಯ ಕೊರತೆ ಎಲ್ಲವೂ ಇದಕ್ಕೆ ಕಾರಣವಾದವು.
ಇದು ನಿಜಕ್ಕೂ ಭಾರತದ ಇತಿಹಾಸದಲ್ಲಿ ಒಂದು ದೊಡ್ಡ ಬದಲಾವಣೆಯ ಯುಗಕ್ಕೆ ನಾಂದಿ ಹಾಡಿತು. ಹಾಗಾದ್ರೆ ಈ ಚರ್ಚೆಯ ಕೊನೆಯಲ್ಲಿ ಕೇಳುಗರಿಗೆ ಒಂದು ಚಿಂತನೆಗೆ ಬಿಟ್ಟು ಹೋಗೋಣ. ಕೇವಲ ಲಾಭ ಗಳಿಸುವ ಉದ್ದೇಶದಿಂದ ಬಂದ ಒಂದು ಕಂಪನಿ ತನ್ನದೇ ಆದ ಖಾಸಗಿ ಸೈನ್ಯ ಇಟ್ಕೊಂಡು ಒಂದು ಇಡೀ ಉಪಖಂಡದ ರಾಜಕೀಯ ಭವಿಷ್ಯವನ್ನೇ ಬದಲಾಯಿಸಿದ್ದು ಹೇಗೆ ಸಾಧ್ಯವಾಯಿತು? ಅಂದಿನ ಆರ್ಥಿಕ, ರಾಜಕೀಯ ಸ್ಥಿತಿಗಳು ಮತ್ತು ಇವತ್ತಿನ ಜಗತ್ತಿನಲ್ಲಿ ನಾವು ಕಾಣುವ ದೊಡ್ಡ ಕಾರ್ಪೊರೇಟ್ ಶಕ್ತಿಗಳ ಪ್ರಭಾವ, ಇವುಗಳ ನಡುವೆ ಏನಾದ್ರೂ ಹೋಲಿಕೆಗಳು ಕಾಣಿಸ್ತವೆಯೇ? ಇದರ ಬಗ್ಗೆ ಯೋಚಿಸಬಹುದು. ಇವತ್ತಿನ ಈ ಆಳವಾದ ಚರ್ಚೆಗೆ ಧನ್ಯವಾದಗಳು.
ಧನ್ಯವಾದಗಳು.
ಮುಂದಿನ ವಿಷಯದೊಂದಿಗೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.